ಈ ಚುನಾವಣೆಯಲ್ಲಿ JDSನವರು BJP ಜೊತೆ ಸೇರ್ಕೊಬಿಟ್ಟವ್ರೆ. ಬಾಯ್ ಬಾಯ್, ಒಬ್ರಿಗೊಬ್ರು ತಪ್ಕೊಬಿಟ್ಟವ್ರೆ. ಈಗ ಇದೇ ದೇವೇಗೌಡರು ನಿಮ್ಮ ಜಿಲ್ಲೆಯವರು, hassan ಜಿಲ್ಲೆಯವರು, ಹೊಳೆನರಸೀಪುರ ತಾಲೂಕಿನವರು. ಅವರು ಏನು ವಾಚಾಮ ಗೋಚರವಾಗಿ ನರೇಂದ್ರ ಮೋದಿಯವರನ್ನ ಟೀಕೆ ಮಾಡ್ತಾ ಇದ್ರು. ಈಗೇನು ಹೇಳ್ತಾರೆ ಅಂತಂದ್ರೆ, ನರೇಂದ್ರ ಮೋದಿಯವರು ನನ್ನನ್ನು ಕಂಡ್ರೆ ಬಹಳ ಪ್ರೀತಿ, ಅವ್ರಿಗೆ ಬಹಳ ಪ್ರೀತಿ, ನನಗೂ ನರೇಂದ್ರ ಮೋದಿಯವ್ರಿಗೂ ಅವಿನಾಭಾವ ಸಂಬಂಧ ಇದೆ. ಮತ್ತೆ ಕಳೆದ ಚುನಾವಣೆಯಲ್ಲಿ ದೇವೇಗೌಡರೇ ನರೇಂದ್ರ ಮೋದಿಯವ್ರನ್ನ ಬೈತಾ ಇದ್ರು. ಈಗ ಇದ್ದಕ್ಕಿದ್ದಂಗೆ ನರೇಂದ್ರ ಮೋದಿಯವ್ರ ಬಗ್ಗೆ ಪ್ರೇಮ ಬಂದ್ಬಿಟ್ಟಿದೆಯಲ್ಲ, ಹೆಂಗ್ ಬಂತು, ಯಾತಕ್ಕೋಸ್ಕರ ಬಂತು? ಇದನ್ನ ವಿಚಾರ ಮಾಡ್ಬೇಕಾ ಬೇಡ ನೀವು? ಮಾಡ್ಬೇಕಾ ಬೇಡ? ನರೇಂದ್ರ ಮೋದಿ ಅವ್ರಿಗೆ ಹೇಳಿದ್ರು, ಮತ್ತೆ ನರೇಂದ್ರ ಮೋದಿ ಅವರು ಏನಾದ್ರು ಪ್ರಧಾನಮಂತ್ರಿ ಆದ್ರೆ ನಾನು ಈ ದೇಶನೇ ಬಿಟ್ಬಿಡ್ತೀನಿ ಅಂತ ಹೇಳಿದ್ರು. ಯಾರು ಹೇಳಿದ್ದು? ಮಿಸ್ಟರ್ ದೇವೇಗೌಡ. ಮಿಸ್ಟರ್ ದೇವೇಗೌಡ, ನೀವು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದವರು, ಇಷ್ಟೊಂದು ಬದಲಾವಣೆ ಆಗ್ಬಿಟ್ರಲ್ಲ ನೀವು, ಕೇವಲ ಸ್ವಾರ್ಥಕ್ಕೋಸ್ಕರ, ಕುಟುಂಬ ರಾಜಕಾರಣಕ್ಕೋಸ್ಕರ. ಇದನ್ನು ಹೇಳಿದ್ರೆ ದೇವೇಗೌಡರಿಗೆ ಕೋಪ ಬರ್ತದೆ. ದೇವೇಗೌಡರಿಗೆ ನೀವೆಲ್ಲ ಹಿಂದೆ ಹಿಂಗೆ ಹೇಳಿದ್ರಿ, ಮುಂದಿನ ಜನ್ಮ ಏನಾದ್ರು ಇದ್ರೆ ನಾನು ಮುಸ್ಲಿಂ ಆಗ್ಬಿಡ್ತೀನಿ ಅಂತ ಹೇಳಿದ್ರು. ಯಾರು ಹೇಳಿದ್ದು? ಮಿಸ್ಟರ್ ದೇವೇಗೌಡರು. ಈಗ ನರೇಂದ್ರ ಮೋದಿ ಅವ್ರನ್ನ ಒಪ್ಕೊಂಡಿದ್ದೀರಲ್ಲ, ಯಾತಕ್ಕೋಸ್ಕರ ಒಪ್ಕೊಂಡ್ರು? ಏನಾದ್ರು ಬಡವರ ಕಷ್ಟ ಸುಖ ಇದೆಯಾ ಅದರಲ್ಲಿ? ಸಾಮಾನ್ಯ ಜನರ ಸೇವೆಗೋಸ್ಕರ ಸೇರ್ಕೊಂಡಿದ್ದಾರ? ರೈತರ ಸೇವೆಗೋಸ್ಕರ ಸೇರ್ಕೊಂಡಿದ್ದಾರ? ಕೇವಲ ಸ್ವಾರ್ಥಕ್ಕೋಸ್ಕರ. ಈಗಾಗಲೇ DK Shivakumar ಹೇಳದಂತೆ ಆ ಬಿಜೆಪಿಯವ್ರ ಜೊತೆ ಸೇರ್ಕೊಂಡು 3 ಸ್ಥಾನಗಳನ್ನು ತಗೊಂಡಿದ್ದಾರೆ. ಒಂದು hassan, ಇನ್ನೊಂದು ಮಂಡ್ಯ, ಮೂರನೇದು ಕೋಲಾರ. ನಾಲ್ಕನೇದಕ್ಕೆ ಏನು ಮಾಡಿದ್ದಾರೆ ಅವ್ರು? ನಾಲ್ಕನೇದು ಕೊಡಲ್ಲ ಅಂದ್ರಲ್ಲ, ಆಯ್ತಪ್ಪ ನಮ್ಮ ಮಳಿನೇ ಕಳಿಸ್ಬಿಡ್ತೀನಿ, ನೀವೇ ಕೊಟ್ಬಿಡಿ ಅವ್ರಿಗೆ ಅಂತ ಹೇಳಿ ಅಲ್ಲಿ ಟಿಕೆಟ್ ತಗೊಂಡಿದ್ದಾರೆ. ಮಂಜುನಾಥ ಅಳಿಯ, ಮಗ, ಮೊಮ್ಮಗ. ಅದೇನಾದರೂ ಕೋಲಾರ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಆಗದೆ ಇದ್ದರೆ ಬೇರೆ ಇನ್ಯಾರನ್ನಾರು ನಿಲ್ಲಿಸ್ಬಿಡ್ತಿದ್ರು, ಅವ್ರ ಮನೆಯವ್ರನ್ನೇ ಇನ್ನೊಬ್ಬರು ನಿಲ್ಲಿಸ್ಬಿಡ್ತಿದ್ರು. ಅದು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಆಗೋದ್ರಿಂದ ಬಿಟ್ಬಿಟ್ಟಿದ್ದಾರೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.